ತಾಲೂಕಿನ ನಂಜದೇವನಪುರದಲ್ಲಿ ಐದು ಹುಲಿಗಳ ಕೂಂಬಿಂಗ್ ನಡೆದಿದ್ದು, ಮಂಗಳವಾರ ಮಧ್ಯರಾತ್ರಿ ಒಂದು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ಅರಣ್ಯಾಧಿಕಾರಿಗಳ ಕೂಂಬಿಂಗ್ ವೇಳೆ ನಿನ್ನೆ ರಾತ್ರಿ ಗಂಡು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ನಂಜದೇವನಪುರದಲ್ಲಿ ಐದು ಹುಲಿಗಳ ಓಡಾಟದಿಂದ ಗ್ರಾಮಸ್ಥರು ಬೆಚ್ಚಿಬಿದ್ದಿದ್ದರು. ಕಲ್ಪುರದಲ್ಲಿ ಕಳೆದ ತಿಂಗಳು ಕ್ಯಾಮೆರಾ ಟ್ರ್ಯಾಪ್ನಲ್ಲಿ ಕ್ಯಾಪ್ಚರ್ ಆಗಿದ್ದ ಬೃಹತ್ ಹುಲಿ ಇದೇ ಗಂಡು ಹುಲಿಯನ್ನ ಮಂಗಳವಾರ ಮಧ್ಯರಾತ್ರಿ ಕೂಂಬಿಂಗ್ ನಡೆಸಿ ಬಿಳಿಗಿರಿ ಟೈಗರ್ ರಿಸರ್ವ್ ಫಾರೆಸ್ಟ್ ಸಿಬ್ಬಂದಿ ಅರವಳಿಕೆ ನೀಡಿ ಸೆರೆ ಹಿಡಿದಿದ್ದಾರೆ.
ಸೈಡ್ ಬರ್ರ, ಸೈಡ್ ಬರ್ರ.
ನೋಡಿ, ನೋಡಿ, ಇದು ಫೋನ್ ಫೋನ್ ಫೋನ್.
ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಕೊಡ್ರ.
ಬನ್ನಿ ಸ್ವಲ್ಪ.
ತಾಲೂಕಿನ ನಂಜದೇವನಪುರದಲ್ಲಿ ಐದು ಹುಲಿಗಳ ಕೂಂಬಿಂಗ್ ನಡೆದಿದ್ದು, ಮಂಗಳವಾರ ಮಧ್ಯರಾತ್ರಿ ಒಂದು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ಅರಣ್ಯಾಧಿಕಾರಿಗಳ ಕೂಂಬಿಂಗ್ ವೇಳೆ ನಿನ್ನೆ ರಾತ್ರಿ ಗಂಡು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ನಂಜದೇವನಪುರದಲ್ಲಿ ಐದು ಹುಲಿಗಳ ಓಡಾಟದಿಂದ ಗ್ರಾಮಸ್ಥರು ಬೆಚ್ಚಿಬಿದ್ದಿದ್ದರು. ಕಲ್ಪುರದಲ್ಲಿ ಕಳೆದ ತಿಂಗಳು ಕ್ಯಾಮೆರಾ ಟ್ರ್ಯಾಪ್ನಲ್ಲಿ ಕ್ಯಾಪ್ಚರ್ ಆಗಿದ್ದ ಬೃಹತ್ ಹುಲಿ ಇದೇ ಗಂಡು ಹುಲಿಯನ್ನ ಮಂಗಳವಾರ ಮಧ್ಯರಾತ್ರಿ ಕೂಂಬಿಂಗ್ ನಡೆಸಿ ಬಿಳಿಗಿರಿ ಟೈಗರ್ ರಿಸರ್ವ್ ಫಾರೆಸ್ಟ್ ಸಿಬ್ಬಂದಿ ಅರವಳಿಕೆ ನೀಡಿ ಸೆರೆ ಹಿಡಿದಿದ್ದಾರೆ.
ಸೈಡ್ ಬರ್ರ, ಸೈಡ್ ಬರ್ರ. ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಕೊಡ್ರ.
ಬನ್ನಿ ಸ್ವಲ್ಪ.
ತಾಲೂಕಿನ ನಂಜದೇವನಪುರದಲ್ಲಿ ಐದು ಹುಲಿಗಳ ಕೂಂಬಿಂಗ್ ನಡೆದಿದ್ದು, ಮಂಗಳವಾರ ಮಧ್ಯರಾತ್ರಿ ಒಂದು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ಅರಣ್ಯಾಧಿಕಾರಿಗಳ ಕೂಂಬಿಂಗ್ ವೇಳೆ ನಿನ್ನೆ ರಾತ್ರಿ ಗಂಡು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ನಂಜದೇವನಪುರದಲ್ಲಿ ಐದು ಹುಲಿಗಳ ಓಡಾಟದಿಂದ ಗ್ರಾಮಸ್ಥರು ಬೆಚ್ಚಿಬಿದ್ದಿದ್ದರು. ಕಲ್ಪುರದಲ್ಲಿ ಕಳೆದ ತಿಂಗಳು ಕ್ಯಾಮೆರಾ ಟ್ರ್ಯಾಪ್ನಲ್ಲಿ ಕ್ಯಾಪ್ಚರ್ ಆಗಿದ್ದ ಬೃಹತ್ ಹುಲಿ ಇದೇ ಗಂಡು ಹುಲಿಯನ್ನ ಮಂಗಳವಾರ ಮಧ್ಯರಾತ್ರಿ ಕೂಂಬಿಂಗ್ ನಡೆಸಿ ಬಿಳಿಗಿರಿ ಟೈಗರ್ ರಿಸರ್ವ್ ಫಾರೆಸ್ಟ್ ಸಿಬ್ಬಂದಿ ಅರವಳಿಕೆ ನೀಡಿ ಸೆರೆ ಹಿಡಿದಿದ್ದಾರೆ.
ಸೈಡ್ ಬರ್ರ, ಸೈಡ್ ಬರ್ರ.
ನೋಡಿ, ನೋಡಿ, ಇದು ಫೋನ್ ಫೋನ್ ಫೋನ್.
ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಕೊಡ್ರ.
ಬನ್ನಿ ಸ್ವಲ್ಪ.
ತಾಲೂಕಿನ ನಂಜದೇವನಪುರದಲ್ಲಿ ಐದು ಹುಲಿಗಳ ಕೂಂಬಿಂಗ್ ನಡೆದಿದ್ದು, ಮಂಗಳವಾರ ಮಧ್ಯರಾತ್ರಿ ಒಂದು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ಅರಣ್ಯಾಧಿಕಾರಿಗಳ ಕೂಂಬಿಂಗ್ ವೇಳೆ ನಿನ್ನೆ ರಾತ್ರಿ ಗಂಡು ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ನಂಜದೇವನಪುರದಲ್ಲಿ ಐದು ಹುಲಿಗಳ ಓಡಾಟದಿಂದ ಗ್ರಾಮಸ್ಥರು ಬೆಚ್ಚಿಬಿದ್ದಿದ್ದರು. ಕಲ್ಪುರದಲ್ಲಿ ಕಳೆದ ತಿಂಗಳು ಕ್ಯಾಮೆರಾ ಟ್ರ್ಯಾಪ್ನಲ್ಲಿ ಕ್ಯಾಪ್ಚರ್ ಆಗಿದ್ದ ಬೃಹತ್ ಹುಲಿ ಇದೇ ಗಂಡು ಹುಲಿಯನ್ನ ಮಂಗಳವಾರ ಮಧ್ಯರಾತ್ರಿ ಕೂಂಬಿಂಗ್ ನಡೆಸಿ ಬಿಳಿಗಿರಿ ಟೈಗರ್ ರಿಸರ್ವ್ ಫಾರೆಸ್ಟ್ ಸಿಬ್ಬಂದಿ ಅರವಳಿಕೆ ನೀಡಿ ಸೆರೆ ಹಿಡಿದಿದ್ದಾರೆ.
ಸೈಡ್ ಬರ್ರ, ಸೈಡ್ ಬರ್ರ.
ನೋಡಿ, ನೋಡಿ, ಇದು ಫೋನ್ ಫೋನ್ ಫೋನ್.
ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಬರ್ರ, ಸೈಡ್ ಕೊಡ್ರ.
ಬನ್ನಿ ಸ್ವಲ್ಪ.